ವೀಕ್ಷಕರೇ, PeepalTVಗೆ ಸ್ವಾಗತ. PeepalTV ಈ ಒಂದು ವಿಶೇಷ ಅಪ್ಡೇಟ್ನಲ್ಲಿ ನಾವು ನಿಮಗೆ ತಿಳಿಸೋಕೆ ಹೊರಟಿರುವಂತಹ ವಿಚಾರ ಏನಂದರೆ, ಧರ್ಮಸ್ಥಳ ಸಾಮೂಹಿಕ ಶವ ಸಂಸ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವುಗಳು, ದಿನಕ್ಕೊಂದು ಹೇಳಿಕೆಗಳು, ದಿನಕ್ಕೊಂದು ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಯಾವುದೇ ಬೆಳವಣಿಗೆ, ಯಾವುದೇ ಹೇಳಿಕೆ, ಯಾವುದೇ ತಿರುವುಗಳು ಕಂಡುಬಂದರೂ ಸಹ SIT ಸಂಪೂರ್ಣವಾದಂತಹ ಒಂದು ವರದಿ ನೀಡುವವರೆಗೂ ಸಹ ಇವೆಲ್ಲವೂ ಸಹ ಕೆಲವಷ್ಟು ಬೆಳವಣಿಗೆಗಳಾಗಿಷ್ಟೇ ನಿಲ್ಲುತ್ತೆ ಅನ್ನುವಂಥದ್ದು ಪ್ರಮುಖವಾಗಿ ಎಲ್ಲರೂ ಗಮನಿಸಬೇಕಾದಂತಹ ಅಂಶ. ಏನು ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ಹೋರಾಟಗಾರರಾಗಿರ್ಬೋದು, ಇವರೆಲ್ಲರೂ ಯಾವ್ಯಾವ ರೀತಿಯಲ್ಲಿ ತಮ್ಮ ತಮ್ಮ ಸ್ಟೇಟ್ಮೆಂಟ್ಗಳು ಕೊಡ್ತಾರೋ ಕೂಡ ಅವೆಲ್ಲವೂ ಕೂಡ ಕೇವಲ ಒಂದು ಹೇಳಿಕೆಗಳು ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಹತ್ವದ ಹೇಳಿಕೆಗಳಾಗಷ್ಟೇ ಉಳಿಯುತ್ತೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯ ದಿನ ಅಂದರೆ ಶುಕ್ರವಾರ ಸಂಜೆಯ ವೇಳೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಏನು ಸೌಜನ್ಯ ಪರವಾದಂತಹ ಹೋರಾಟ ಮಾಡಿಕೊಂಡು ಬಂದಿರುವಂತಹ GIRISH MATTANNANAVAR ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ರಿಲೀಸ್ ಆದಂತಹ ಒಂದು ವಿಡಿಯೋ ಅತಿ ಹೆಚ್ಚು ಸದ್ದು ಮಾಡ್ತಾ ಇದೆ. ಈ ಪ್ರಕರಣದಲ್ಲಿ ಈ ಒಂದು ವಿಡಿಯೋಗಳು ಬಹು ದೊಡ್ಡ ಸಾಕ್ಷ್ಯವಾಗಿ ನಿಲ್ಲುತ್ತೆ. ಅದೇನೋ ಅನ್ನೋದನ್ನು ಮುಂದೆ ಹೇಳ್ತೀವಿ. ಈ ಪ್ರಕರಣದಲ್ಲಿ ಮುಖ್ಯವಾಗಿ ನಾವು ನೋಡಬೇಕು ಅಂದರೆ SIT ಬುಲಾವ್ ಮೇರೆಗೆ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ, ಹಾಲಿ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸರಾವ್ ಹಾಗೂ ವಕೀಲರಾದಂತಹ ಕೇಶವಗೌಡ ಬೆಳಾಲು ಅವರಿಗೆ ವಿಚಾರಣೆಗೆ SIT ಕರೆದಿತ್ತು. ಅದರಂತೆ ಇವತ್ತು ಅಂದರೆ ಈ ಪ್ರಕರಣದಲ್ಲಿ ಅವರು ಕೂಡ ಹಲವಷ್ಟು ಹೇಳಿಕೆಗಳನ್ನು ಈ ಹಿಂದೆ ನೀಡ್ತಾ ಬಂದಿದ್ರು. ಇವೆಲ್ಲ ಸಹಜ, ಇವನ್ನ ನಾವು ನೋಡ್ತಾ ಇದ್ವಿ, ನಮ್ಮ ಕಾಲದಲ್ಲೂ ಈ ಥರ ಆಗಿತ್ತು, ಹೀಗೀಗೆ ಅನ್ನುವಂಥದ್ದನ್ನು ಒಂದಷ್ಟು ಮಾತುಗಳನ್ನು ಅವರು ಹೇಳ್ತಾ ಬಂದಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಏನು ಕೇಶವಗೌಡ ಮಾಜಿ ಏನು ವಕೀಲರು ಮತ್ತು ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂತಹ ಕೇಶವಗೌಡ ಬೆಳಲು ಮತ್ತು ಹಾಲಿ ಉಪಾಧ್ಯಕ್ಷರ ಆಗಿರುವಂತಹ ಶ್ರೀನಿವಾಸರಾವ್ ಅವರನ್ನು SIT ಕರೆದಿತ್ತು. ಅವರ ಕಡೆಯಿಂದ ಹೇಳಿಕೆಗಳನ್ನು ತೆಗೆದುಕೊಂಡಿದೆ. ಆ ಹೇಳಿಕೆಗಳು ಕೂಡ ಪ್ರಕರಣದ ಅಡಿಯಲ್ಲಿ ಪ್ರಮುಖ ಸಾಕ್ಷ್ಯಗಳಾಗಿ ಇರುತ್ತೆ. ಏನು ಧರ್ಮಸ್ಥಳ ಕ್ಷೇತ್ರದ ಪರ ಹಾಗೂ ಈ ಒಂದು ತಲೆಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರ ಹಲವೊಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು. ಅದರಂತೆ SIT ಇವರ ಹೇಳಿಕೆಗಳನ್ನು ಇವತ್ತು SIT ತನ್ನ ವಿಚಾರಣೆಗೆ ಕರೆಸಿಕೊಂಡು ದಾಖಲು ಮಾಡಿದೆ. ಇನ್ನು ನಿನ್ನೆ ಬಿಡುಗಡೆ ಆದಂತಹ ಏನು ಆ ವಿಡಿಯೋ ಏನಿದೆ, ಆ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಸಾಕ್ಷಿ ದೂರುದಾರ ಅಂತ ಏನು ಪರಿಗಣಿಸಿರುವಂತಹ ಏನು ಚಿನ್ನಯ್ಯ ಏನಿದ್ದಾರೆ, ಆ ಚಿನ್ನಯ್ಯ ಅವರು 2 ವರ್ಷಗಳ ಹಿಂದೆಯೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಭೇಟಿ ಮಾಡಿ ಅವರ ಕಡೆ ಒಂದು ಹೇಳಿಕೆಗಳನ್ನು ದಾಖಲಿಸಿರುವಂತಹ ಒಂದು ವಿಡಿಯೋ ಇದಾಗಿದೆ. ಈ ವಿಡಿಯೋದಲ್ಲಿ ಹಲವಷ್ಟು ವಿಚಾರಗಳನ್ನು ಏನು ಚಿನ್ನಯ್ಯ ಏನು ಇವರ ಹತ್ರ, ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹತ್ರ ಎಳೆ ಎಳೆಯಾಗಿ ಬಿಡಿಸಿಟ್ಟಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತಹ ಅಂಶ ಏನಂದರೆ, ಚಿನ್ನಯ್ಯನ ಮೊದಲ ಸ್ಟೇಟ್ಮೆಂಟನ್ನು ನಾವು ಗಂಭೀರವಾಗಿ ಪರಿಗಣಿಸಿ ನೋಡೋದಾದರೆ, ಚಿನ್ನಯ್ಯ ಈ ಹಿಂದೆ ಏನೋ ದೂರನ್ನು ಕೊಟ್ಟಿರ್ತಾರೆ. SP ಏನೋ ದಕ್ಷಿಣ ಕನ್ನಡ ಜಿಲ್ಲೆಯ SP ಮತ್ತು ಜಿಲ್ಲಾಧಿಕಾರಿಗಳಿಗೆ ಏನು ದೂರನ್ನು ಕೊಟ್ಟಿರ್ತಾರೆ. ಆ ದೂರಿನಲ್ಲಿ ಮೆನ್ಷನ್ ಮಾಡಿರುವಂತಹ ಎಲ್ಲ ಅಂಶಗಳನ್ನು, ಬಹುತೇಕ ಅಂಶಗಳನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೂ ಕೂಡ ಹೇಳಿದ್ದಾರೆ. ಆ ಎಲ್ಲ ಅಂಶಗಳು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹೇಳಿದ ನಂತರ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ನಡೆದಿದೆ. ಈ ಹಿಂದೆಯೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇವೆಲ್ಲ ವಿಚಾರಗಳು ಬಂದಿತ್ತು ಮತ್ತು ಈ ಒಂದು ಹಂತದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಭೇಟಿ ಮಾಡಿ ಚಿನ್ನಯ್ಯ ಈ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಚಿನ್ನಯ್ಯ ಈ ಹಿಂದೆ ಕೊಟ್ಟಂಥ ಏನು ಹೇಳಿಕೆ ಇತ್ತು, ನಾನು ಈಗ ಕೆಲವೇ ದಿನಗಳ ಹಿಂದೆ ಧರ್ಮಸ್ಥಳಕ್ಕೆ ಬಂದು ತಾನು ಹೂತಿಟ್ಟಿದ್ದಂತಹ ಮೃತದೇಹದ ತಲೆಬುರುಡೆಯನ್ನು ನಾನು ತೆಗೆದು ತಂದಿದ್ದೇನೆ ಅಂತ ಏನು ಹೇಳಿದರು. ಆದರೆ ಈ ಹಿಂದೆಯೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಭೇಟಿ ಮಾಡಿದ್ರು ಅನ್ನುವಂತಹ ಮಾತನ್ನು ಚಿನ್ನಯ್ಯ ಅವರು ಈ ಒಂದು ವಿಡಿಯೋದ ಮೂಲಕ ನೋಡಬಹುದಾಗಿದೆ. ಇನ್ನು ಮುಖ್ಯವಾಗಿ ಚಿನ್ನಯ್ಯ ಅವರ ಕೊಟ್ಟಂತಹ ಹೇಳಿಕೆ, ಈ ಹಲವಷ್ಟು ಏನು ಕೆಲವೊಂದು ವರ್ಷಗಳಿಂದ ನಾವು ನಾನು ಈ ಧರ್ಮಸ್ಥಳ ಇದರಲ್ಲಿ ನಾನು ನೋಡ್ಕೊಂಡ್ಬಂದಿದ್ದೀನಿ, ಹಲವಷ್ಟು ಹೆಣಗಳನ್ನು ಹೂತಿದ್ದೀನಿ ಅನ್ನುವಂತಹ ಮಾಹಿತಿಗಳನ್ನು ಕೂಡ ಚಿನ್ನಯ್ಯ ಅವರು ಮಹೇಶ್ ಶೆಟ್ಟಿ ತಿಮರೋಡಿಗೆ ವಿವರಿಸ್ತಾ ಇದ್ದಾರೆ. ಇನ್ನು ಗುಂಡಿ ತೆಗೆದು ಹೆಣ ಹೂಳ್ತಾ ಇದ್ದೆ ಮತ್ತು ನೇತ್ರಾವತಿ ಸ್ನಾನಘಟ್ಟದ ಸರ್ಕಾರಿ ಜಾಗ ಅಂತ ಹೇಳಿದವರಿಗೆ, ಯಾರು ನೇತ್ರಾವತಿ ಸ್ನಾನದ ಘಟ್ಟ ಸರ್ಕಾರಿ ಜಾಗ, ಅರಣ್ಯ ಜಾಗ ಅಂತ ಹೇಳ್ತಿದ್ರು, ಆ ಸಂದರ್ಭದಲ್ಲಿ ಅಂಥವರಿಗೆ ಸರಿಯಾಗಿ ನನ್ನ ಕಡೆಯಿಂದ ಹೊಡೆಸುವಂತಹ ಕೆಲಸ ಕೂಡ ಮಾಡಿದ್ರು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇನ್ನು ಒಂದು ಹೆಣವನ್ನು ಹೂಳುವಾಗ ಡಾಕ್ಟರ್ ಬರದೆ ಕಾಂಪೌಂಡರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಇದರಲ್ಲಿ ಈ ಸಂದರ್ಭದಲ್ಲಿ ನನ್ನ ಹೆಸರು, ನಾನು ಏನಾದರೂ ಹೆಚ್ಚಿನ ಹೇಳಿಕೆಗಳನ್ನು ಕೊಡ್ಬೋದಾಗ್ಬೋದು. ಈ ಸೌಜನ್ಯ ಹೋರಾಟ ಏನು ನಡೀತಾ ಇತ್ತು, ಈ ಹೋರಾಟ ನಡೆದಂತಹ ಸಂದರ್ಭದಲ್ಲಿ ಎಲ್ಲ ಬೇರೆ ಬೇರೆ ಭಾಗಗಳಿಗೂ ಸೌಜನ್ಯ ಪ್ರಕರಣ ಎಲ್ಲ ಕಡೆಗೂ ತಲುಪಿದ ನಂತರ ನನ್ನ ಕಡೆಯಿಂದ ಏನಾದರೂ ಸಾಕ್ಷಿಗಾಗಿ ಪರಿಗಣಿಸಬಹುದು ಅನ್ನುವಂತಹ ಕಾರಣಕ್ಕಾಗಿ ನನಗೆ ಕೆಲವಷ್ಟು ಹಣವನ್ನು ಕೊಟ್ಟು 3-3.5 ಲಕ್ಷ ಹಣ ಅಲ್ಲಿಂದ ನನಗೆ ಬರಬೇಕಾಗಿತ್ತು. ಆದರೆ 500ರ ನೋಟಿನ 5 ಕಟ್ಟು ತಂದು ಕೊಟ್ಟು ಅದರಲ್ಲಿ ಸ್ವಲ್ಪ ಮಾತ್ರ ಕೊಟ್ಟು ನನ್ನನ್ನು ಮತ್ತು ನಮ್ಮ ಇಡೀ ಕುಟುಂಬವನ್ನು ಜಾಗ ಖಾಲಿ ಮಾಡಿಸಿದ್ರು. ಹಾಗೆ ತುಂಬ ಅನ್ಯಾಯ ಕೂಡ ಆಗಿದೆ ಇಲ್ಲಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸೊ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತಹ ಅಂಶ ಏನಂದರೆ, ಚಿನ್ನಯ್ಯ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಗೆ ಹೇಳಿದಂತಹ ಮಾತಿಗೂ ಮೊದಲ ಬಾರಿ ಚಿನ್ನಯ್ಯ ಕಡೆಯಿಂದ ದಾಖಲಾದ ದೂರಿಗೂ ಹಲವಷ್ಟು ಸಾಮ್ಯತೆಗಳೇ ಇದ್ದಾವೆ. ಆ ಹಲವಷ್ಟು ಸಾಮ್ಯತೆಗಳ ನಡುವೆ ಚಿನ್ನಯ್ಯ ಹೆಣವನ್ನು ಏನು ಹೆಣ ಹೂತಿಟ್ಟಂತಹ ಜಾಗವನ್ನು ಗುರುತಿಸುವಂತಹ ಸಂದರ್ಭದಲ್ಲಿ ಯಾಕೆ ಉಲ್ಟಾ ಹೊಡೆದ್ರು, ಆತನ ಮೇಲೆ ಯಾರ ಪ್ರಭಾವ ಬೀರಿದೆ ಅನ್ನುವಂತಹ ಮಾತನ್ನು ನಾವು ಯಾರ ಮೇಲೆ ಒಂದು ಈ ಪ್ರಭಾವ ಬೀರಿದೆ ಅನ್ನುವಂತಹ ಅಂಶವನ್ನು ಗಮನಿಸಬೇಕಾಗತ್ತೆ. 2 ವರ್ಷಗಳ ಹಿಂದೆ ತಾನು ತನ್ನ ಹೆಂಡತಿಯ ಜೊತೆಗೆ ಸ್ವಯಂ ಪ್ರೇರಿತನಾಗಿ ಆ ಉಜಿರೆಯ ತಿಮರೋಡಿ ಅವರಿಗೆ ಬಂದು ತಿಮರೋಡಿಯ ಧರ್ಮಸ್ಥಳದಲ್ಲಿ ತಾನು ಕಂಡ ಮತ್ತು ಮಾಡಿದಂತಹ ಎಲ್ಲ ಕರಾಳತೆಯನ್ನು ವಿವರಿಸಿದ ನಂತರ ಈ 2 ವರ್ಷಗಳ ನಂತರ 2025ರ ಜುಲೈನಲ್ಲಿ ನ್ಯಾಯಾಲಯದ ಮುಂದೆ ಬಂದು ಬಹುತೇಕ ಅದೇ ಮಾತನ್ನು ಕೂಡ ಹೇಳಿರ್ತಾನೆ, ಯಾವುದೇ ಹೆದರಿಕೆ ಇಲ್ಲದೆ ಹೇಳಿರ್ತಾನೆ. ಆದರೆ SIT ಪ್ರಾಮಾಣಿಕವಾಗಿ ಸತ್ಯ ಬಯಲು ಮಾಡಲು ಹೊರಟು ಶೋಧ ಕಾರ್ಯ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಚಿನ್ನಯ್ಯ ಹೇಳಿಕೆಯನ್ನು ಬದಲಿಸ್ತಾನೆ, ಹಲವಷ್ಟು ರೀತಿಯಲ್ಲಿ ಹೇಳಿಕೆಗಳನ್ನು ಬದಲಿಸ್ತಾನೆ. ಏನು ಅಂದರೆ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು ಅಥವಾ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಬಂದಿರುವಂಥವರು ನನ್ನ ಮೇಲೆ ಪ್ರಭಾವ ಬೀರಿದ್ರು, ಈ ಥರ ಹೇಳುವಂಥ ಹೇಳಿಕೆ ಕೊಟ್ಟು ನನ್ನ ಹತ್ರ ಹೇಳಿಸಿದ್ದಾರೆ ಅನ್ನುವಂತಹ ಮಾತನ್ನು ಆತ ಹೇಳಿದ್ದಾನೆ. ಸೊ ಇರಲಿ, ಏನೇ ಆದರೂ ಈ ಥರ ಹೇಳಿಕೆ ಕೊಡೋದಕ್ಕೆ ಆಮಿಷ, ಯಾರ ಒಂದು ಪ್ರಭಾವ ಆತನ ಮೇಲೆ ಬೀರಿದೆ ಅನ್ನುವಂತಹ ಅನುಮಾನವನ್ನು ಸೌಜನ್ಯ ಪರ ಹೋರಾಟ ಮಾಡ್ತಿರುವಂತಹವರು ಈಗ ಆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಕೆಲವೊಂದು ಆಮಿಷಗಳು ಆತನ ಮೇಲೆ ಬಿದ್ದಿರಬಹುದಾ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಆತನಿಗೆ ಪರೋಕ್ಷವಾಗಿ ಏನು SIT ಹಿಡಿತದಲ್ಲಿ ಇದ್ದರೂ ಸಹ ಪರೋಕ್ಷವಾಗಿ ಆತನ ಮೇಲೆ ಯಾವ ರೀತಿ ಪ್ರಭಾವ ಬೀರಿರಬಹುದು ಅನ್ನುವಂತಹ ಅನುಮಾನ ಈಗ ಎಲ್ಲರೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆಯೇ SIT ತಂಡದಲ್ಲಿ ಇರುವಂತಹ ಕೆಲವು ಪೊಲೀಸರ ಬಗ್ಗೆಯೂ ಅನುಮಾನಗಳು ಕೇಳಿ ಬಂದಂತಹ ಹಿನ್ನೆಲೆಯಲ್ಲಿ ಆತ ಪೊಲೀಸ್ ಕಸ್ಟಡಿಯಲ್ಲಿ, SIT ಕಸ್ಟಡಿಯಲ್ಲಿ ಇದ್ದರೂ ಸಹ ಆತನ ಮೇಲೆ ಯಾರು ಪ್ರಭಾವ ಬೀರಿರಬಹುದು ಅನ್ನುವಂತಹ ಮಾತನ್ನು ಈಗ ಪ್ರಮುಖವಾಗಿ ಈಗ ಈ ಒಂದು ಅನುಮಾನ ಕೂಡ ಎಲ್ಲ ಕಡೆ ವ್ಯಕ್ತವಾಗ್ತಾ ಇದೆ. ಸೊ ಈ ಒಂದು ವಿಡಿಯೋ ಕೇವಲ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಏನು ಗಿರೀಶ್ ಮಟ್ಟಣ್ಣನವರ ಅವರ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಅದರಲ್ಲಿ ಭಾಗ 1 ಅಂತ ಕೊಟ್ಟಿದ್ದಾರೆ. ಹಲವಷ್ಟು ಹೊತ್ತು ಈ ತಿಮರೋಡಿಯವರ ಜೊತೆಗೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆಗೆ ಹಲವಷ್ಟು ಹೊತ್ತು ಮಾತಾಡ್ತಾ ಇರಬಹುದಾದಂತಹ ಸಂದರ್ಭದಲ್ಲಿ ಈ ಒಂದು ವಿಡಿಯೋ ಕೇವಲ ಭಾಗ 1 ಅಂತ ಏನು ಕೊಟ್ಟಿದ್ದಾರೆ. ಭಾಗ 2, 3 ಅಥವಾ 4 ಬರಬಹುದು, ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಯಾಕಂದರೆ ಪ್ರತಿಯೊಂದು, ಈ ಮೊದಲೇ ಹೇಳದಂತೆ ಪ್ರತಿಯೊಂದು ಹಂತದಲ್ಲೂ ಸಹ ತಿರುವುಗಳ ಮೇಲೆ ತಿರುವುಗಳು, ತಿರುವುಗಳ ಮೇಲೆ ತಿರುವುಗಳು ಈ ಪ್ರಕರಣದಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ SITಗೆ ಈ ಒಂದು ವಿಡಿಯೋಗಳು ಕೂಡ ಮಹತ್ವದ ದಾಖಲೆಗಳಾಗಿ, ಏನು ಪ್ರಭಾವ, ಈ ಮಹತ್ವದ ದಾಖಲೆಗಳಾಗಿ ಇಲ್ಲಿ ಪರಿಗಣಿಸಲಾಗುತ್ತೆ ಅನ್ನುವಂತಹ ಮಾತನ್ನು ನಾವು ಹೇಳೋಕ್ಕೆ ಹೊರಟಿದ್ದೇವೆ. ಇನ್ನಷ್ಟು ಬೆಳವಣಿಗೆಗಳು ಏನೇನು ಆಗಬಹುದು ಎನ್ನುವಂತಹ ಮಾತುಗಳು ಕೂಡ ಈಗ ಈ ಪ್ರಕರಣದ ಅಡಿಯಲ್ಲಿ ನಾವು ನೋಡಬಹುದಾಗಿದೆ. ಇನ್ನಷ್ಟು ಮಾಹಿತಿಗಳನ್ನು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳನ್ನು ನೀವು PeepalTV ಮೂಲಕ ನಿರೀಕ್ಷಿಸಬಹುದು. ಅಲ್ಲಿವರೆಗೂ ನೋಡ್ತಾ ಇರಿ PeepalTV.